Malur ನಗರದ ಶ್ರೀ ತಿರುಮಲ ಕಲ್ಯಾಣ ಮಂಟಪದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಎಂಬತ್ತನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ನೆರವೇರಿತು. ಈ ಮಹಾಸಭೆಯಲ್ಲಿ ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರಾಗಿರುವ ಮತ್ತು ಕೋಮಲ್ ಅಧ್ಯಕ್ಷರಾಗಿರುವ ಶ್ರೀ ಕೆ ವೈ ನಂಜೇಗೌಡರವರು ಭಾಗವಹಿಸಿ ಮಹತ್ವದ ಭಾಷಣ ಮಾಡಿದರು. ಅವರು ಬ್ಯಾಂಕ್ನ ಸಾಧನೆಗಳ ಕುರಿತು ಪ್ರಶಂಸಿಸಿ ಸಹಕಾರ ಕ್ಷೇತ್ರದಲ್ಲಿ ಬ್ಯಾಂಕ್ ವಹಿಸುತ್ತಿರುವ ಪಾತ್ರವನ್ನು ವಿಶೇಷವಾಗಿ ದಾಖಲಿಸಿದರು. ಈ ಸಂದರ್ಭದಲ್ಲಿ ಬ್ಯಾಂಕ್ ಅಧ್ಯಕ್ಷರಾದ ಬಾಳ್ಗನಹಳ್ಳಿ ಶ್ರೀನಿವಾಸ್ರವರು ಸಹಕಾರ ಬ್ಯಾಂಕಿನ ಪ್ರಗತಿ ವರದಿಯನ್ನು ಮಂಡಿಸಿದರು. ಸಭೆಯಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ನಿರ್ದೇಶಕರು, ಕಾಸ್ಕಾರ್ಡ್ ಬ್ಯಾಂಕ್ ಬೆಂಗಳೂರು ಹಾಗೂ ಪಿಎಲ್ಡಿ ಬ್ಯಾಂಕ್ನ ಆಡಳಿತ ಮಂಡಳಿಯ ನಿರ್ದೇಶಕರು, ಇನ್ನೂ ಅನೇಕ ಜನಪ್ರತಿನಿಧಿಗಳು, ಗ್ರಾಮೀಣ ಮುಖಂಡರು ಹಾಗೂ ಬ್ಯಾಂಕ್ನ ಸದಸ್ಯರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಗಣಿತಮಯಗೊಳಿಸಿದರು. Bureau report, Rashtra Dhwani news Kannada. ವರದಿಗಾರರು ಪುಷ್ಪ ಎಸ್ ವಿ, ಮಾಲೂರು.
ಇರ್ತದೆ ಅಂತೇಳಿ ಕೂಡ ಇವತ್ತಿನ ಭರವಸೆಯನ್ನು ಕೊಡ್ತೀನಿ ನಾನು. ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಸಹಕಾರವನ್ನು ಕೊಡುತ್ತೋದು ಮಾಡೋಣ. ಇವತ್ತು ಸಹಕಾರ ಸಂಸ್ಥೆಗಳು, ಇವತ್ತು ಕೋಲಾರ ಮಿಲ್ಕ್ ಯೂನಿಯನ್ ಅವಕಾಶ ಸಿಕ್ಕಿದಾಗ ಏನಾದ್ರು ಒಂದು ಮಾಡಬೇಕು, ಹೆಸರಿದು. ಇವತ್ತು ನಾನು ಕೂಡ ಉಪಾಧ್ಯಕ್ಷ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಬಾಡಿಗೆ ಬಿಲ್ಡಿಂಗ್ ಅಲ್ಲಿ ಇದ್ವಿ. ಇವತ್ತು ಸ್ವಂತ ಬಿಲ್ಡಿಂಗ್ ಆಗಿದೆ, ಮತ್ತೆ ಅದಕ್ಕೆ ಬಾಡಿಗೆ ಬರೋ ರೀತಿಯಲ್ಲಿ ಕೂಡ ನಾವು ಮಾಡ್ಕೊಂಡಿದ್ದೀರಿ. ನೋಡಿದೆ ನಾನು, ಈಗ ಜಾಗ ಕೊಡಿಸಿದ್ರು ಕೂಡ ನಾನು ಬಿಲ್ಡಿಂಗ್ ಕಟ್ಟೋದಕ್ಕೆ ನೀವು ಸಾಲ ಹೋಗಂಗಿಲ್ಲ. ಸುಮಾರು ಐವತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ದುಡ್ಡು ಇಟ್ಕೊಂಡಿದ್ದೀರಿ, ಸುಮಾರು ಎಪ್ಪತ್ತೈದು ಲಕ್ಷ ದುಡ್ಡಿದೆ ಅಂತ ಅಧ್ಯಕ್ಷ ಹೇಳ್ತಾ ಇದ್ದಾರೆ. ಈ ರೀತಿಯಲ್ಲಿ ಎಲ್ಲ ಸಂಸ್ಥೆ ಕಟ್ಟುವಂತ ಕೆಲಸ ಮಾಡ್ಬೇಕು. ನನಗೂ ಕೂಡ ಕೋಲಾರ ಒಕ್ಕೂಟದಲ್ಲಿ ನಿರ್ದೇಶಕನಾಗಿ ಹೋಗುವಂತ ಅವಕಾಶ ಮಾಡಿಕೊಟ್ಟಿದ್ದು. ಅಲ್ಲಿ ಕೋಲಾರ ಒಕ್ಕೂಟದಲ್ಲಿ ಅತಿ ಹೆಚ್ಚಿಗೆ ಅಧ್ಯಕ್ಷನಾಗಿ ಕೆಲಸ ಮಾಡುವಂತ ಅವಕಾಶ ಮಾಲೂರು ತಾಲೂಕಿಗೆ ನಿಮ್ಮ ನಂಜೇಗೌಡರು ಸಿಕ್ಕಿತ್ತು. ಅದರಲ್ಲಿ ಸಿಕ್ಕಂತ ಅವಕಾಶದಲ್ಲಿ ಈ ಮಾಲೂರು ತಾಲೂಕು ಇತಿಹಾಸ ಪುಟಗಳಲ್ಲಿ ಉಳ್ಕೊಬೇಕು. ಮಾಲೂರು ತಾಲೂಕಿನ ಒಬ್ಬ ಅಧ್ಯಕ್ಷರು ಅತಿ ಹೆಚ್ಚಿಗೆ ಆಡಳಿತ ಮಾಡಿದಂತವರು ಮಾಲೂರು ತಾಲೂಕಿನ ನಂಜೇಗೌಡರು ಅಂತ. ಆ ಜೊತೆಗೆ ಸುಮಾರು ಇನ್ನೂರ ಐವತ್ತು ಕೋಟಿಯಲ್ಲಿ ಎಂ ಇ ಕೃಷ್ಣಪ್ಪನವರ ಹೆಸರಲ್ಲಿ ಒಂದು ಹೊಸದಾಗಿ ಡೈರಿಯನ್ನ ಕಟ್ತಾ ಇರೋದು, ಸುಮಾರು ಎಂಬತ್ತು ಪರ್ಸೆಂಟ್ ಕೆಲಸ ಕಂಪ್ಲೀಟ್ ಆಗಿದೆ. ಅದ್ರ ಜೊತೆಗೆ ಸೋಲಾರ್ ಪ್ಲಾಂಟ್ ಹನ್ನೆರಡು ಮೆಗಾವ್ಯಾಟ್, ಇಂಡಿಯಾದಲ್ಲಿ ಒಂದು ಮಿಲ್ಕ್ ಯೂನಿಯನ್ ಯಾರು ಕೂಡ ಸೋಲಾರ್ ಪ್ಲಾಂಟ್ ಮಾಡಲಿಲ್ಲ. ಮೊಟ್ಟ ಮೊದಲಿಗೆ ನಮ್ಮ ಕೋಲಾರ ಒಕ್ಕೂಟ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಜೊತೆಲಿದ್ದಾಗ ಒಂದು ತಿಂಗಳಿಗೆ ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದೀವಿ ನಾವು, ಎರಡು ಕೋಟಿ ರೂಪಾಯಿ. ಏನಾದ್ರೂ ಮಾಡಿ ಕರೆಂಟ್ ಬಿಲ್ ಉಳಿತಾಯ ಮಾಡ್ಬೇಕಾದ್ರೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಮ್ಮ ಡಿ ಸಿ ರವಿ ಅವರಿದ್ರು ಜಿಲ್ಲಾಧಿಕಾರಿ, ಅವರ ಕಾಲದಲ್ಲಿ ನಮ್ಗೆ ಐವತ್ತು ಎಕರೆ ಜಾಗವನ್ನ ಡೈರಿ ಉದ್ದೇಶಕ್ಕೆ ಕೊಟ್ಟಿದ್ರು. ಆ ಜಾಗದಲ್ಲಿ ಹನ್ನೆರಡು ಮೆಗಾವಾಟ್ ಸೋಲಾರ್ ಪ್ಲಾಂಟ್ ಮಾಡಬೇಕು ಅಂತ ನಮ್ಮ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನ. ಈಗಾಗಲೇ ಹತ್ತು ಮೆಗಾವಾಟ್ ಚಾರ್ಜ್ ಆಗಿದೆ, ಇನ್ನು ಎರಡು ಎರಡು ಮೆಗಾವಾಟ್ ರೂಫ್ ಟಾಪ್ ಏನೋ ಒಂದು ಜಾಗ ಮಂಜೂರು ಮಾಡಿಕೊಳ್ಳೋ ಉದ್ದೇಶ ಏನಿತ್ತು? ಹಸಿರು ಮೇವು ಬೆಳಿಬೇಕು ಅಂತ. ಹಸಿರು ಮೇವು ಕೂಡ ಬೆಳಿಬೇಕು, ಆ ಉದ್ದೇಶ ಕೂಡ ಅದ್ರಲ್ಲಿ ಬರಬೇಕು ಅಂತೇಳಿ ಎರಡು ಮೆಗಾವಾಟ್ ಜಾಗವನ್ನ ಹಸಿರು ಮೇವು ಬೆಳೆಯೋದಕ್ಕೆ ರೂಫ್ ಟಾಪ್ ಅನ್ನ ಆ ಎರಡು ಮೆಗಾವಾಟ್ ಟಾಪ್ ಪೆಂಡಿಂಗ್ ಇದೆ, ಅದು ಕೂಡ ಇಷ್ಟಲ್ಲೇ ಚಾರ್ಜ್ ಆಗ್ತದೆ. ಇವತ್ತು ಹತ್ತು ಮೆಗಾವಾಟ್ ಚಾರ್ಜ್ ಆಗಿರೋದ್ರಿಂದ ಒಂದು ತಿಂಗಳಿಗೆ ಇವತ್ತು ಕೂಡ ಜೀರೋ ಕರೆಂಟ್ ಬಿಲ್ ಬರ್ತಾ ಇದೆ. ನಮ್ಮ ಕೋಲಾರ ಒಕ್ಕೂಟ ಒಂದು ಕೋಟಿ ರೂಪಾಯಿ, ಕೋಲಾರ ಒಕ್ಕೂಟ ಇವತ್ತು ಜೀರೋ ಬಿಲ್ ಎರಡು ತಿಂಗಳಿಂದ ಬರ್ತಾ ಇದೆ. ನಮ್ಗೆ ಹೆಚ್ಚಿಗೆ ಸೋಲಾರ್ ಪಾರ್ಟಿ ಸೋಲಾರ್ ಪ್ಲಾಂಟ್ ಇಂದ ಕರೆಂಟ್ ಉತ್ಪಾದನೆ ಆಗ್ತಾ ಇರೋದ್ರಿಂದ ಟೋಟಲ್ ಜಿಲ್ಲೆಯಲ್ಲಿ ಬಿ ಎಂ ಸಿ.